ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮಂಡ್ಯ ರಾಜಕಾರಣದಲ್ಲಿ ಈಗ ಮತ್ತೊಂದು ಬಿಗ್ ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಒಂದು ಮುತ್ತಿಗೆಯನ್ನು ಎದುರಿಸಿದ್ದಾರೆ. ಅಕ್ಷರಶಃ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮುತ್ತಿಗೆ ಹಾಕಿದ್ದಾರೆ. ಮುತ್ತಿಗೆ ಹಾಕಿರೋದು ಯಾಕೆ? ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಅಲ್ಲ, ಕುಮಾರಸ್ವಾಮಿ ಅವ್ರ ಬಗ್ಗೆ ಅವರ ಅಸಮಾಧಾನ. ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಅಲ್ವೇ ಅಲ್ಲ ಅವರ ಅಸಮಾಧಾನ. ಅವರ ಅಸಮಾಧಾನ ನೇರವಾಗಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಬಗ್ಗೆ. ಕುಮಾರಸ್ವಾಮಿ ಅವ್ರು ನೋಡಿದ್ರೆ ಅಲ್ಲಿ ಚೆನ್ನೈಯಲ್ಲಿ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ಅವರು ವಿಶ್ರಾಂತಿ ತಗೋತಾ ಇದ್ದಾರೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪ್ರಚಾರಕ್ಕೆ ಅಂತಲೇ ಹೋದರೆ ಅದು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ, ಮುತ್ತಿಗೆ ಹಾಕಿದ್ದಾರೆ. ಕುಮಾರಸ್ವಾಮಿ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮುತ್ತಿಗೆ ಹಾಕಿದ್ದಾರೆ. ಏನಕ್ಕೆ ಆಕ್ರೋಶ? ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಾರ್ದು, ಇದು ಅವರ ಒತ್ತಾಯ. ಯಾರು? ಸುಮಲತಾ ಅವ್ರ ಬೆಂಬಲಿಗರಾ ಅಥವಾ ಕಾಂಗ್ರೆಸ್ ಬೆಂಬಲಿಗರಾ? ಯಾರು ಮುತ್ತಿಗೆ ಹಾಕಿರೋದು? ಮುತ್ತಿಗೆ ಹಾಕಿರೋದು ಬೇರೆ ಯಾರು ಅಲ್ಲ ಸ್ವಾಮಿ, JDS ಕಾರ್ಯಕರ್ತರೇ ಮುತ್ತಿಗೆ ಹಾಕಿರೋದು. ನಿಖಿಲ್ ಕುಮಾರಸ್ವಾಮಿಯವರ ಬೆಂಬಲಿಗರು, ಕುಮಾರಸ್ವಾಮಿಯವರ ಬೆಂಬಲಿಗರು, ದೇವೇಗೌಡರ ಬೆಂಬಲಿಗರು, JDSನ ಕಟ್ಟಾ ಕಾರ್ಯಕರ್ತರೇ ಈ ಮುತ್ತಿಗೆಯನ್ನು ಹಾಕಿ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಯವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಆಗಬಾರ್ದು, ಸ್ಪರ್ಧೆ ಮಾಡಬಾರ್ದು ಅಂದಿದ್ದಾರೆ. ಅರೆ, ಯಾಕೆ ಮಾಡಬಾರ್ದು ಹಾಗಾದರೆ? ಯಾಕೆ ಕುಮಾರಸ್ವಾಮಿಯವರು ಯಾಕೆ ನಿಲ್ಬಾರ್ದು? JDS ಬೆಂಬಲಿಗರು ಅಂದಮೇಲೆ, ಕುಮಾರಸ್ವಾಮಿಯವರು ಬೆಂಬಲಿಗರು ಅಂದಮೇಲೆ ಅವರು ಕೇಂದ್ರದಲ್ಲಿ ಹೋಗಿ ಸಚಿವರಾಗಲಿ ಅಂತ ಬಯಸಬೇಕು. ಇವ್ರು ಯಾಕೆ ಬೇಡ, ನಿಲ್ಲೇಬೇಡಿ ಅಂತಾರಂದರೆ, ಇವರು ಮಂಡ್ಯದ ಕಾರ್ಯಕರ್ತರಲ್ಲ, ಮಂಡ್ಯದ JDS ಕಾರ್ಯಕರ್ತರಲ್ಲ, ಮಂಡ್ಯದ ಕುಮಾರಸ್ವಾಮಿಯವ್ರ ಬೆಂಬಲಿಗರಲ್ಲ, ಮಂಡ್ಯದ ನಿಖಿಲ್ ಕುಮಾರಸ್ವಾಮಿಯವ್ರ ಬೆಂಬಲಿಗರಲ್ಲ. ಇವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು. ಅದರಲ್ಲೂ ಈಗಿದೆ ನೋಡಿ ಟ್ವಿಸ್ಟು, ಬಿಗ್ ಟ್ವಿಸ್ಟ್ ಇರೋದು ಇಲ್ಲಿ. ಯಾವ ಕಾರಣಕ್ಕಾಗಿ ಇವರು ಮುತ್ತಿಗೆ ಹಾಕಿದ್ರು, ಯಾಕೆ ಕುಮಾರಸ್ವಾಮಿಯವರು ಮಂಡ್ಯದಿಂದ ಸ್ಪರ್ಧೆ ಮಾಡಬಾರ್ದು ಅಂದರೆ ಈಗ ಹೇಳ್ತೀನಿ ನೋಡಿ ಪಾಯಿಂಟ್ಸ್. ಅವರ ಅಸಮಾಧಾನದ ಮೂಲ ಕಾರಣ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಸಚಿವರಾಗಬಾರ್ದು, MP ಆಗಬಾರ್ದು ಅನ್ನೋದಲ್ಲ, ಮಂಡ್ಯದಿಂದ ಗೆಲ್ಲಬಾರ್ದು ಅನ್ನೋದು ಅಲ್ಲ. ಕುಮಾರಸ್ವಾಮಿ ಅವರು ಎಲ್ಲಿ ನಿಂತರು ಗೆಲ್ಲಬೇಕು ಅಂತಲೇ ಇಷ್ಟಪಡೋರು ಇವರು. ಯಾಕಂದರೆ ಅವರ ಕಟ್ಟರ್ ಬೆಂಬಲಿಗರು ಇವರು. ಇವರ ಅಸಮಾಧಾನ ಏನು ಅಂದರೆ, ಕುಮಾರಸ್ವಾಮಿಯವರೇನಾದ್ರು ಮಂಡ್ಯಕ್ಕೆ ಹೋಗಿ ನಿಂತು ಅಲ್ಲಿ ಗೆದ್ದು ಡೆಲ್ಲಿಗೆ ಹೋದರೆ ಚನ್ನಪಟ್ಟಣದ ಗತಿ ಏನು? ಅವರಿಗೆ ಚನ್ನಪಟ್ಟಣದ MLA Kumaraswamy ಅವರು ಹಾಲಿ ಶಾಸಕರು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಈ ಕಾರ್ಯಕರ್ತರೆಲ್ಲರೂ ಕೂಡ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು. ನೀವೇನಾದರೂ ಮಂಡ್ಯಕ್ಕೆ ಹೋಗಿ ಅಲ್ಲಿ ಕ್ಯಾಂಡಿಡೇಟ್ ಆದರೆ, MP ಆಗಿ ಡೆಲ್ಲಿಗೆ ಹೋದರೆ ಚನ್ನಪಟ್ಟಣಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತಲ್ಲ, MLA ಪ್ಲೇಸಿಗೆ ರಾಜೀನಾಮೆ ಕೊಡಲೇಬೇಕು. ಹೀಗಾಗಿ ನೀವು ಚನ್ನಪಟ್ಟಣ ಬಿಟ್ಟು ಹೋಗಬೇಡಿ. 2018ರಲ್ಲಿ ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ ಸಲುವಾಗಿಯೇ ಈ ಬಾರಿ ಮತ್ತೆ ಚನ್ನಪಟ್ಟಣದಿಂದಲೇ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರು.
ರಾಮನಗರಕ್ಕೆ ನಿಖಿಲ್ ಅವರು ನಿಲ್ಲಿಸಿದ್ರು. ಹೀಗಿರುವಾಗ ಈಗ ಏನಾದರೂ ಚನ್ನಪಟ್ಟಣ ಬಿಟ್ಟು ಹೋಗ್ತಾರೆ ಅಂದರೆ ನಮ್ಮ ದುಡಿಮೆಗೆ ಯಾವುದೇ ನ್ಯಾಯ ಕೊಟ್ಟಂಗಾಗಲ್ಲ. ಅವ್ರು 5 ವರ್ಷ ಚನ್ನಪಟ್ಟಣದ ಶಾಸಕರಾಗಿಯೇ ಇರಬೇಕು ಅನ್ನೋದು ಅವ್ರ ಒತ್ತಾಯ. ಇದಾಗಿರೋದೆಲ್ಲಿ ಅಂದರೆ, ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಒಂದು ಖಾಸಗಿ ರೆಸಾರ್ಟಲ್ಲಿ ಒಂದು ಸಭೆ ಇಟ್ಕೊಂಡಿದ್ರು ಕಾರ್ಯಕರ್ತರ ಜೊತೆ. ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಚನ್ನಪಟ್ಟಣದ ಕಾರ್ಯಕರ್ತರಿಗೆ, ಪ್ರಮುಖ ನಾಯಕರಿಗೆ, ಅಲ್ಲಿನ ಸ್ಥಳೀಯ ಮುಖಂಡರಿಗೆ ಪರಿಚಯ ಮಾಡಿಸ್ಬಿಟ್ಟು ಎಲೆಕ್ಷನ್ ಸ್ಟ್ರಾಟಜಿ ಮಾಡುವಂಥ ಒಂದು ಮೀಟಿಂಗ್ ಅದು. ಅಲ್ಲಿಗೆ ಹೋಗಬೇಕಿದ್ರೆ ಎಲ್ಲ ಅಡ್ಡ ಹಾಕೊಂಡ್ಬಿಟ್ರು. ಯಾವ ಕಾರಣಕ್ಕೂ ನೀವು ಮುಂದೆ ಹೋಗ್ಬಿಡಲ್ಲ, ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಹೋಗಲ್ಲ ಅಂತ ನಮಗೆ ಮಾತು ಕೊಟ್ಟರೆ ಮಾತ್ರ ಬಿಡ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವರೇ, ನೀವೇ ಹೋಗಿ ಮಂಡ್ಯದಲ್ಲಿ ನಿಲ್ಲಿ, ನಾವು ಬೇಡ ಅನ್ನಲ್ಲ, ನಾವು ಬಂದು ಗೆಲ್ಲಿಸ್ತೀವಿ ನಿಮ್ಮನ್ನ, ನಾವು ಓಡಾಡಿ ಗೆಲ್ಲಿಸ್ತೀವಿ, ನಾವು ಖರ್ಚು ಮಾಡಿ ಗೆಲ್ಲಿಸ್ತೀವಿ, ಆದರೆ ಕುಮಾರಸ್ವಾಮಿಯವರು ಮಾತ್ರ ಚನ್ನಪಟ್ಟಣ ಬಿಟ್ಟು ಹೋಗಬಾರ್ದು ಅಂತ ಪಟ್ಟು ಹಿಡ್ಕೊಂಡು ನಿಂತರು. ನಿಖಿಲ್ ಕುಮಾರಸ್ವಾಮಿ ಏನು ಮಾಡೋಕ್ಕೆ ಸಾಧ್ಯ? ಆಯ್ತಣ್ಣ ಆಯ್ತಣ್ಣ, ನೀ ಹೇಳ್ದಂಗೆ ಆಗಲಿ ಅಣ್ಣ, ನಾನು ಹೇಳ್ತೀನಿ, ಅಪ್ಪರಿಗೆ ಹೇಳ್ತೀನಿ ಅಂತ ಹೇಳಿ ತಪ್ಪಿಸ್ಕೊಂಡು ಬಂದಿದ್ದಾರೆ. That's different. ಆದರೆ ಚನ್ನಪಟ್ಟಣದ ರಾಜಕಾರಣ ನೋಡಿ ಯಾವ ರೀತಿ ಟರ್ನ್ ಆಗಿದೆ ಅಂತೇಳಿ. ಈ ಚನ್ನಪಟ್ಟಣದ ರಾಜಕೀಯ ಏನಾದರೂ ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಹೋಗದ ಹಾಗೆ ತಡೆಯುತ್ತಾ, ಅಥವಾ ಇದರಿಂದ ಏನಾದರೂ ಒಂದು ಸ್ಟ್ರಾಟಜಿ ಇರ್ಬೋದಾ? ಕುಮಾರಸ್ವಾಮಿ ಅವರಿಗೆ ಮಂಡ್ಯಕ್ಕೆ ಹೋಗಿ ನಿಲ್ಲಕ್ಕೆ ಆ್ಯಕ್ಚುಲಿ ಮನಸ್ಸಿಲ್ಲ, ಅವ್ರಿಗೆ ಡೆಲ್ಲಿಗೆ ಹೋಗೋದು ಬೇಕಾಗಿಲ್ಲ, ಅವ್ರಿಗೆ ಸ್ಟೇಟ್ ಪಾಲಿಟಿಕ್ಸಲ್ಲಿ ಇರಬೇಕು ಅಂತ ಇದೆ ಅವರಿಗೆ. ಹಿಂಗಿರುವಾಗ ಯಾಕೆ ಸುಮ್ಮನೆ ನಾವು ಮಂಡ್ಯಕ್ಕೆ ಹೋಗಲಿ ಅಂತೇಳಿ ಅವ್ರಿಗೆ ಒಂದು ಅಸಮಾಧಾನ ಇದೆ. ಮೊನ್ನೆ ಹೇಳಿದ್ರು ಕೂಡ ಅವ್ರಿಗೆ ಮಾತನ್ನ, ನನ್ನ ಯಾಕೆ ಸುಮ್ಮನೆ ಡೆಲ್ಲಿ ಕಳಿಸ್ತೀರಿ ಅಂತೇಳಿ ಬಹಿರಂಗವಾಗಿ ಮಾಧ್ಯಮದವರಿಗೆ ಕೇಳಿದರು. ಹೀಗಿರುವಾಗ ಕುಮಾರಸ್ವಾಮಿಯವರು ಮಂಡ್ಯ ಕ್ಷೇತ್ರದ ಅಭ್ಯರ್ಥಿ ಆಗೋದನ್ನು ತಪ್ಪಿಸಿಕೊಳ್ಳುವ ಸಲುವಾಗಿ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಲ್ಲಿ ಕ್ಯಾಂಡಿಡೇಟ್ ಮಾಡಿ ಗೆಲ್ಲಿಸಿಕೊಳ್ಳುವ ಸಲುವಾಗಿ ಈ ಸ್ಟ್ರಾಟಜಿ ಮಾಡ್ತಾ ಇದ್ದಾರಾ? ಈ ಪ್ರಶ್ನೆ ಸಹಜವಾಗಿದೆ. ನಿಮಗೇನನ್ಸುತ್ತೆ? ಆ ರೀತಿ ಒಂದು ಸ್ಟ್ರಾಟಜಿ ಇದರ ಹಿಂದೆ ಇರ್ಬೋದಾ? ಕುಮಾರಸ್ವಾಮಿ ಅವರು ಸ್ಟೇಟ್ ಪಾಲಿಟಿಕ್ಸಲ್ಲೇ ಇರೋದು, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ MP ಮಾಡಿ ಡೆಲ್ಲಿ ಕಳಿಸೋದು, ಅಂಥದ್ದೊಂದು ತಂತ್ರಗಾರಿಕೆ ಇದ್ರ ಹಿಂದೆ ಇರ್ಬೋದಾ? ಅಥವಾ ಚನ್ನಪಟ್ಟಣದ JDS ಕಾರ್ಯಕರ್ತರು ಹೃದಯಾಂತರಾಳದಿಂದ ತಮ್ಮ ನೋವನ್ನು ತೋಡಿಕೊಂಡಿದ್ದಾರಾ? ನಿಮಗೇನನ್ಸುತ್ತೆ? ಇದರಿಂದ ಒಂದು ಸ್ಟ್ರಾಟಜಿ ಇದೆ ಅಂತ ಅನ್ಸುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.